ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಕೂದೂರಿನ KPS ಶಾಲೆಯ ಆವರಣದಲ್ಲಿ ರಾಮನಗರ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮಾಗಡಿ ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ತಾಲೂಕು ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗಗಳ Prathiba Karanji ಕಲೋತ್ಸವ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು B E O Chandrashekar, E O Jaipal, Gulzar Ahmed, Renukesh, Jairam, Gunashekar, Manjunath, P D O Dhananjay, Gangadhar, Lokesh K H, Shivaramu, Basavaraju, Shivaramaiah, Mallur Lokesh ಹಾಗೂ ವಿದ್ಯಾರ್ಥಿನಿಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಗಜಾನನ ಪಾರ್ವತಿ ನಂದನ ಗಜಾನನ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು.
ಅಜ್ಞಾನದ ಕತ್ತಲಿನಿಂದ ಜ್ಞಾನದ ಬೆಳಕಿನೆಡೆಗೆ ಕರೆದೊಯ್ಯುವ ಅತ್ಯಂತ ಹೃದಯಪೂರ್ವಕ ಈ ಎಲ್ಲ ಮಕ್ಕಳನ್ನ ತಯಾರು ಮಾಡಿ ಕರ್ಕೊಂಡು ಬಂದಿರತಕ್ಕಂತಹ ಎಲ್ಲ ಗುರುವರಿಯರಿಗೆ ನನ್ನ ಶರಣು ಶರಣಾರ್ಥಿಗಳು. ಕುದೂರು ಅಂತರಗಂಗೆಯಿಂದ ಅತ್ಯಂತ ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂತಹ ಪ್ರದೇಶ. ಮಕ್ಕಳಿಲ್ಲದ ತಾಯಿ ಮಕ್ಕಳಿಗಾಗಿ ಹರಕೆಯನ್ನು ಹೊತ್ತು ಆ ಶಿವಗಂಗೆಯ ಪಾತಾಳ ಗಂಗೆಯಲ್ಲಿ ತನ್ನ ಮಗುವನ್ನ ತೇಲಿಬಿಟ್ಟು, ಬಾಳೆ ಎಲೆಯ ಮೇಲೆ ತೇಲಿಬಿಟ್ಟು ಇಲ್ಲಿ ಕುದೂರಲ್ಲಿರ್ತಕ್ಕಂತಹ ಅಂತರಗಂಗೆಯಲ್ಲಿ ಆ ಮಗುವನ್ನ ಪಡ್ಕೊಳ್ತಾಳೆ ಮಗು ಆದ ನಂತರ. ಹಾಗಾಗಿ ಕುದೂರು ವಿಶೇಷ ಶಿವಗಂಗೆಯ ತಪ್ಪಲಿನಲ್ಲಿರ್ತಕ್ಕಂತಹ ದಕ್ಷಿಣ ಕಾಶಿ ಎಂದು ಕರೆಸ್ಕೊಂಡಿರ್ತಕ್ಕಂತಹ, ಮುಕ್ತಿಧಾಮ ಎಂದು ಕರೆಸ್ಕೊಂಡಿರ್ತಕ್ಕಂತಹ ಕುದೂರಿನ ಆ ಘನತೆಯನ್ನ ಎತ್ತಿಡಬೇಕು ಅಂತಕ್ಕಂಥದ್ದು ನನ್ನ ಆಸೆಯಾಗಿತ್ತು. ಈ ಒಂದು ಕಾರ್ಯಕ್ರಮ ಗೊತ್ತೇ ಇದೆ ಮಕ್ಕಳು ನಿಮಗೆ, ಎರಡ್ ಸಾವಿರದ ಮೂರು ನಾಲ್ಕನೇ ಇಸ್ವಿಯಿಂದ ಅವಿರತವಾಗಿ ಮಕ್ಕಳಲ್ಲಿ ಹುದುಗಿರ್ತಕ್ಕಂತಹ ದೇಶೀಯ ಕಲೆಗಳನ್ನ ಉಳಿಸಬೇಕು, ಆ ದೇಸಿ ದೇಶೀಯ ಕಲೆಗಳನ್ನ ಬೆಳೆಸಬೇಕು, ಅವರ ಪ್ರತಿಭೆಗಳನ್ನ ಹೊರಸೂಸಬೇಕು ಅಂತ ಹೇಳಿ ಪ್ರತಿಯೊಂದು ಮಗುವಿನಲ್ಲೂ ಸಹ ಒಂದೊಂದು ಶಕ್ತಿಯನ್ನ, ಒಂದೊಂದು ಪ್ರತಿಭೆಯನ್ನ ಅಡಗಿಸಿಟ್ಟಿರ್ತಾನೆ ದೇವರು. ಅದನ್ನ ಹೊರಗೆಡವತಕ್ಕಂತಹ ಕೆಲಸವನ್ನ ನಾವಾದ್ರೂ ಶಿಕ್ಷಕರು ಮಾಡಬೇಕು ಅಂತ ಹೇಳಿ ಈ ಒಂದು Prathiba Karanji ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂದ್ರೆ ಇದರ ಎಲ್ಲ ಕ್ರೆಡಿಟ್ಸು ನನ್ನ ಸಿ ಆರ್ ಪಿ ಮಿತ್ರರಿಗೆ ಹೋಗ್ಬೇಕು ಮತ್ತು ನಮ್ಮ ಬಿ ಒ ಸಾಹೇಬರಿಗೆ ಸೇರ್ಬೇಕು. ಅವರು ಅವಿರತವಾಗಿ ಒಂದು ವಾರ ಹದಿನೈದು ದಿವಸಗಳಿಂದ ನಮ್ಮ ಎಲ್ಲ C R P, B R P, E C O ಮಿತ್ರರು, ಟಿ ಪಿ ಒ ಸರ್ ಅವರು, ಮತ್ತೆ ನಮ್ಮ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು ಕೊಟ್ಟಂತಹ ಸಲಹೆ ಮೇರೆಗೆ ಈ ಒಂದು ಕಾರ್ಯಕ್ರಮ, ಅದರಲ್ಲೂ ಬಹಳ ಮುಖ್ಯವಾಗಿ ನನ್ನ ಸಹೋದರಿ ಆ, ಶ್ರೀದೇವಿ ಮೇಡಮ್ನವರು ಅವರ ಸಿಬ್ಬಂದಿಯ ಸಂಪೂರ್ಣವಾಗಿರ್ತಕ್ಕಂತಹ ಸಹಕಾರವನ್ನು ನಮಗೆ ಕೊಡಿಸಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀಲಿಕ್ಕೆ, ಮತ್ತೆ ರೋಟರಿ ಸಂಸ್ಥೆಯವರು ಸಹ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಎಲ್ಲರೂ ಸಹ ನನಗೆ ಸಹಕಾರವನ್ನು ನೀಡಿದ್ದಾರೆ. ಈ ಕುದೂರಿನ ಜನತೆಗೆ ನಾವು ಇಲಾಖೆಯ ಪರವಾಗಿ ನಾವು ಯಾವತ್ತೂ ಸಹ ನಿಮಗೆ ಆಭಾರಿಯಾಗಿರ್ತೇವೆ ಅಂತಕ್ಕಂತಹ ಮಾತನ್ನ ಹೇಳ್ತಾ.
ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಸ್ನೇಹಿತರು ಹೇಳಿದಾಗೆ ಎರಡ್ ಸಾವಿರದ ಮೂರು ನಾಲ್ಕರಿಂದ ಪ್ರಾರಂಭವಾದಂತಹ ಈ ಕಲೋತ್ಸವ ಮಕ್ಕಳಲ್ಲಿರುವಂತಹ ಸೂಕ್ತ ಚೇತನವನ್ನು ಸೆಳೆಯುವಂತಹ ಕಾರ್ಯಕ್ರಮ ಇದು. ಸರ್ಕಾರ ಉತ್ತಮವಾದಂತಹ ಒಂದು ಅವಕಾಶವನ್ನ ನಮ್ಮ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ, ಅನುದಾನಿತ ಶಾಲಾ ಮಕ್ಕಳಿಗೆ ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ಒಂದು ಸರ್ಕಾರದ ವೇದಿಕೆ ಬೇಕಾಗತ್ತೆ. ಅದಕ್ಕಾಗಿ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಏನು ನಾವು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಇಲಾಖೆಯ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಇದು ಅವಕಾಶವನ್ನು ಸರ್ಕಾರ ಮಾಡಿ ಒಂದು ರೂಪುರೇಷೆಯನ್ನು ಮಾಡಿಕೊಟ್ಟಿದೆ. ಸೊ ಇಲ್ಲಿ ಈಗಾಗಲೇ ನಾವು ಮೂವತ್ತು ಕ್ಲಸ್ಟರ್, ಮೂವತ್ತೆರಡು ಕ್ಲಸ್ಟರ್ಗಳ Prathiba Karanji ನ ಮುಗಿಸಿದ್ದೀವಿ. ಇವತ್ತು ತಾಲೂಕಿನ Prathiba Karanji ಇದೆ. ಹದಿನೈದನೇ ತಾರೀಕು ಜಿಲ್ಲಾ ಮಟ್ಟದ ಒಂದು Prathiba Karanji ಇದೆ.
ಕಲೋತ್ಸವ ಏಕೆ ಬೇಕು? ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ. ಗಾಂಧೀಜಿಯವರ ಒಂದು ಮಾತಿನಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ವಿದ್ಯಾರ್ಥಿಯಲ್ಲಿ ಹುದುಗಿರುವಂತಹ ಸೂಕ್ತ ಚೇತನವನ್ನ ಹೊರಸೂಸುವುದೇ ಶಿಕ್ಷಣ. ಅಂದ್ರೆ ಶಿಕ್ಷಣ ಅಂದ್ರೆ ಏನು ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿ ಗಾಂಧೀಜಿಯವರು ಹೇಳಿದಂತಹ ಮಾತಿಗೆ ತಕ್ಕಂತೆ ನಾವು ಕೂಡ ಸರ್ಕಾರದಲ್ಲಿ ಇವತ್ತು ಸಂವಿಧಾನದ ಮುಖಾಂತರವಾಗಿ ಕಲೆ ಕ ವಿದ್ಯೆಯನ್ನು ಹೇಳೋದ್ರ ಜೊತೆಗೆ ಕಲೆಯನ್ನು ಕೂಡ ಬೆಳೆಸುವಂಥದ್ದು. ಈಗ ಪಾರ್ಟ್ ಬಿನಲ್ಲಿ ಪ್ರೌಢಶಾಲೆಯಲ್ಲಿ ಪಾರ್ಟ್ ಬಿ ತುಂಬ್ತೇವೆ, ಪ್ರಾಥಮಿಕ ಶಾಲೆಯಲ್ಲಿ ಪಾರ್ಟ್ ಬಿ ತುಂಬ್ತೇವೆ. ವಿದ್ಯಾರ್ಥಿಗಳಲ್ಲಿ ವಿಶೇಷವಾದಂಥ ಕಲಿಕಾ ಅಂಶಗಳನ್ನು ಅಲ್ಲಿ ನಾವು ಕಲೆ ಕಲೆ ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಈ ರೀತಿ ಇರುವಂತಹ ಅಂಶಗಳಿಗೆ ನಾವು ಒತ್ತನ್ನು ಕೊಟ್ಟು ಹಾಡು ಹೇಳೋದಿರ್ಬೋದು, ಚಿತ್ರ ಬರೆಯೋದಿರ್ಬೋದು, ಬೇರೆ ಬೇರೆ ಸಹಪಠ್ಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಅಲ್ಲಿ ತುಂಬಿಸ್ತೇವೆ. ಸೊ ಇದು ವಿದ್ ಶಿಕ್ಷಕರ ಒಂದು ಸಹಕಾರದಿಂದ ಮಾತ್ರ ಸಾಧ್ಯ ಆಗತ್ತೆ. ಮತ್ತೆ ಈಗಾಗಲೇ ನೀವು ನಮ್ಮ ಪ್ರಾರಂಭದಲ್ಲಿ ಇಲ್ಲಿ ಒಂದು ಚಂಡೆ ವಾದ್ಯವನ್ನು ನುಡಿಸಿದಂತಹ ಕಲಾ ತಂಡ ಏನಿದೆ, ನಿಜವಾಗ್ಲೂ ಕೂಡ ನಮ್ಮ ಇಲಾಖೆ ನಿಮ್ಮನ್ನು ಸ್ಮರಿಸುತ್ತೆ. ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡೋದ್ರ ಮುಖಾಂತರವಾಗಿ ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನು ಅವರಿಗೆ ತ ಅರ್ಪಿಸ್ತೇನೆ.
ನನ್ನ ಹೆಸರು ತನುಜ. ನಾವು ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ಬಾಣವಾಡಿಯಿಂದ ಬಂದಿದ್ದೀವಿ. ನಾವು ಮಾಡ್ತಿರೋ ಸಾಂಗು ಕೋಲು ಕೋಲಣ್ಣ.
ಕೋಲು ಕೋಲಣ್ಣ ಕೊಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೊಲೆ ಕೋಲಣ್ಣ ಕೊಲೆ ಕೋಲೆ ಕೋಲಣ್ಣ ಕೊಲೆ ಕೋಲು ಕೋಲಣ್ಣ ಕೊಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೊಲೆ ಕೋಲಣ್ಣ ಕೊಲೆ ಕೋಲೆ ಕೋಲಣ್ಣ ಕೊಲೆ. ನೀರಿಗೆ ಹೋಗಣ್ಣ ನಿಲ್ಲೇನ ಬರುತ್ತೀನಿ ನಿನ್ನಾಣೆ ನಿನ್ನ ಕೊಡದಾಣೆ ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿಲ್ಲಣ್ಣ ಬಳೆ ಕರೆದಾವೆ ಕೈಯ ಬಳೆ ಬಿರಿದಾವೆ ನಿನ್ನ ನಗೆ ಮುಗುಳೆ ಬಿರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲಣ್ಣ ಕೊಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೊಲೆ ಕೋಲಣ್ಣ ಕೊಲೆಯ ಕೋಲೆ ಕೋಲಣ್ಣ ಕೊಲೆ. ಬಿಡುಕೈಯ ಗಣಗರ ಕೊಡ ಹತ್ತ ನಡುಗರ ಹಿಡಿ ನಿನ್ನ ದಾರಿ ಸರದಾರ ಹಿಡಿ ನಿನ್ನ ದಾರಿ ಸರದಾರ. ಸಿಡಿಚಾಕೆ ನನ್ನ ಜಾಣೆ ಸಿಡಿಲು ಪಡೆದರೆ ನಿನ್ನ ಕಡಗಾದ ಕೈಯ ಬಿಡಲಾರೆ ಕಡಗಾದ ಕೈಯ ಬಿಡಲಾರೆ. ಕೋಲು ಕೋಲಣ್ಣ ಕೊಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೊಲೆ ಕೋಲಣ್ಣ ಕೊಲೆಯ ಕೋಲೆ ಕೋಲಣ್ಣ ಕೊಲೆ.
ನನ್ನ ಹೆಸರು ಪ್ರಾರ್ಥನಾ. ನಾವು ಜಿ ಎಚ್ ಎಸ್ ಮಂಚನಬೆಲೆ ಶಾಲೆಯಿಂದ ಬಂದಿದ್ದೇವೆ. ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಕಾಡು ಕುರುಬರು ಮತ್ತು ಜೇನು ಕುರುಬರ ಒಂದು ಪ್ರಕಾರದ ನೃತ್ಯವನ್ನು ಅವರಂತೆಯೇ ಮಾಡಲು ಪ್ರಯತ್ನಿಸುತ್ತಿದ್ದೇವೆ.
ಕುರುಬ ಮಕ್ಕಳು ದೂರಿ ದೂರಿ ನಂಗ ಕಾಡಿನ ಅರಸಾರು ದೂರಿ ದೂರಿ ನಂಗ ಆನೆ ಜೊತೆ ಹೈಲಾಟ ದೂರಿ ದೂರಿ ನಂಗ ಹುಲಿ ಜೊತೆ ಹುಡುಕಾಟ ದೂರಿ ದೂರಿ ನಂಗ ಜಿಂಕೆ ಜೊತೆ ಜಿಗಿದಾಟ ದೂರಿ ದೂರಿ ನಾವು ಮೈಸೂರಿನ ಮಕ್ಕಳು ದೂರಿ ದೂರಿ. ಕೋಲು ಕೋಲನ್ನೇ ಮ್ಯಾಲೆ ಮುಸುಕಿದ ಏನೇಳಲೆ ಹುಡುಗಿ ಜಾಣತನವ. ಕೋಲು ಕೋಲನ್ನೇ ಮ್ಯಾಲೆ ಮುಸುಕಿದ ಏನೇಳಲೆ ಹುಡುಗಿ ಜಾಣತನವ. ಏನೇಳಲೆ ಹುಡುಗಿ ಜಾಣತನವ. ಸಂಪಿಗೆ ಮುಟ್ಕೊಂಡು ಸರ್ಸವ ಹಾಕೊಂಡು, ಸಂಪಿಗೆ ಮುಟ್ಕೊಂಡು ಸರ್ಸವ ಹಾಕೊಂಡು, ಸರ್ಸನ್ನೇ ಬರ್ತಾಳೆ ಸರ್ಗೋರವ್ವ, ಸರ್ಸನ್ನೇ ಬರ್ತಾಳೆ ಸರ್ಗೋರವ್ವ. ಕೋಲು ಕೋಲನ್ನೇ ಮ್ಯಾಲೆ ಮುಸುಕಿದ ಏನೇಳಲೆ ಹುಡುಗಿ ಜಾಣತನವ. ಕೋಲು ಕೋಲನ್ನೇ ಮ್ಯಾಲೆ ಮುಸುಕಿದ. ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ನಾವು ಸ್ಪೆಕ್ಟ್ರಾ ಇಂಟರ್ನ್ಯಾಷನಲ್ ಶಾಲೆಯಿಂದ ಬರುತ್ತಿದ್ದೇವೆ. ನಾವು ಕರಗ ನೃತ್ಯವನ್ನು ಪ್ರದರ್ಶಿಸುತ್ತಿದ್ದೇವೆ. ಗಲ್ಲು ಗಲ್ಲೆನುತಾ ಗೆಜ್ಜೆ ಗಲ್ಲು ತಾಜನುತ ಗೆಜ್ಜೆ ಗಲ್ಲು ತಾಜನುತ ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯು ನಮ್ ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ. ಗಲ್ಲು ತಾವು ಗೆಜ್ಜೆ ಗಲ್ಲು ತಾಜನತ, ಗೆಜ್ಜೆ ಗಲ್ಲು ತಾಜನತ. ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ, ನಮ್ ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ. ಅರೆದರೆ ಅರಿಶಿಣವ, ಅದಕ್ಕೆ ಬೆರೆಸರು ಸುಣ್ಣವ, ಅದಕ್ಕೆ ಬೆರೆಸರು ಸುಣ್ಣವ. ಅರೆದರೆ ಅರಿಶಿಣವ, ಅದಕ್ಕೆ ಬೆರೆಸರು ಸುಣ್ಣವ, ಅದಕ್ಕೆ ಬೆರೆಸರು ಸುಣ್ಣವ. ಅಂದ ಉಳ್ಳ ರಂಗನ ಮೇಲೆ ಗಂಧದೋ ಕುಳಿಯೋ, ನಮ್ಮ ಅಂದ ಉಳ್ಳ ರಂಗನ ಮೇಲೆ ಗಂಧದೋ ಕುಳಿಯೋ. ನಮ್ ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ. ಕಾಲಿನೋ ಕುಳಿಯೋ, ಒಳ್ಳೆ ಲೀಲಾದೋ ಕುಳಿಯೋ, ಒಳ್ಳೆ ಲೀಲಾದೋ ಕುಳಿಯೋ. ಲೋಲನಾದ ರಂಗನ ಮೇಲೆ ಹಾಲಿನೋ ಕುಳಿಯೋ, ನಮ್ ಲೋಲನಾದ ರಂಗನ ಮೇಲೆ ಹಾಲಿನೋ ಕುಳಿಯೋ.
ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ, ಕಾರ ಮಳೆಯೋ ಕಬ್ಬದ್ದ ಮಳೆಯೋ ಸುರಿ ಸುರಿಯೋ ಮಳೆರಾಯ, ಕಾರ ಮಳೆಯೋ ಕಬ್ಬದ್ದ ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತನ ತಂದನ್ನೋ ತಾನೋ, ತಂದನ್ನೋ ತಾನೋ ತನ ತಂದನ್ನೋ ತಾನೋ. ಸುಣ್ಣ ಕೊಡುತ್ತೀನಿ ಸುರಿಯಲೆ ಮಳೆಯೇ, ಬಣ್ಣ ಕೊಡುತ್ತೀನಿ ಬಾರೆಲೆ ಮಳೆಯೇ. ಸುಣ್ಣ ಕೊಡುತ್ತೀನಿ ಸುರಿಯಲೆ ಮಳೆಯೇ, ಬಣ್ಣ ಕೊಡುತ್ತೀನಿ ಬಾರೆಲೆ ಮಳೆಯೇ. ಸುಣ್ಣ ಬಣ್ಣ ಎರಡು ಕೊಡುತ್ತೀನಿ ಸುರಿ ಸುರಿಯೋ ಮಳೆರಾಯ. ಸುಣ್ಣ ಬಣ್ಣ ಎರಡು ಕೊಡುತ್ತೀನಿ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತನ ತಂದನ್ನೋ ತಾನೋ, ತಂದನ್ನೋ ತಾನೋ ತನ ತಂದನ್ನೋ ತಾನೋ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರ ಮಳೆಯೋ ಕಬ್ಬದ್ದ ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಬ್ಬದ್ದ ಮಳೆಯೋ ಸುರಿ ಸುರಿಯೋ ಮಳೆರಾಯ.
ಮಾಗಡಿ ಕೆಂಪೇಗೌಡ ಶಾಲೆಯ ವಿದ್ಯಾರ್ಥಿಗಳಾದ ನಾವು ಡೊಳ್ಳು ಕುಣಿತ ನೃತ್ಯವನ್ನು ಪ್ರದರ್ಶಿಸುತ್ತಿದ್ದೇವೆ.
ನನ್ನ ಹೆಸರು ನವ್ಯಶ್ರೀ. ನಾನು ಮತ್ತು ನನ್ನ ತಂಡದವರು Doctor B R Ambedkar residential school, Kudur ಹೋಬಳಿಯಿಂದ ಈ ನೃತ್ಯವನ್ನು ಮಾಡುತ್ತಿದ್ದು, ನಮ್ಮ ನಾಡ ತಾಯಿ ಚಾಮುಂಡೇಶ್ವರಿಯನ್ನು ನೆನೆದು ಅವಳ ನೃತ್ಯವನ್ನು ಇಲ್ಲಿ ಪ್ರದರ್ಶಿಸಲು ಇಷ್ಟಪಡುತ್ತೇವೆ.
ಚಾಮುಂಡಿ ತಾಯಿ ಚಾಮುಂಡಿ, ಚಾಮುಂಡಿ ತಾಯಿ ಚಾಮುಂಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.